Hi friends, welcome back to my channel. Friends, ಇವತ್ತು ಕ್ರಿಸ್ಮಸ್ ಆಗಿರೋದ್ರಿಂದ ಮಕ್ಕಳಿಗೆ ರಜಾ ಇತ್ತು. ಹಾಗೆ ನಾನು ಮತ್ತು ನನ್ನ ಫ್ರೆಂಡ್ಸ್ ಜೊತೆ ಬಾಗಲಗುಂಟೆಯಲ್ಲಿರುವ ಡಿ ಮಾರ್ಟ್ಗೆ ಹೋಗ್ತಾ ಇದ್ದೀವಿ. ನೋಡಿ, ಇದು ಫಸ್ಟು ಗ್ರೋಸರಿ ಸೆಕ್ಷನ್ ಇರುತ್ತೆ. ಬಟ್ ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿ ಅಥವಾ ಫೋಟೋ ತೊಗೊಳಕ್ಕಾಗಲಿ ಪರ್ಮಿಷನ್ ಇರಲಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಇದನ್ನು ಇಲ್ಲಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅಲ್ಲೂ ಕೂಡ ತುಂಬಾ ಡಿಸ್ಕೌಂಟ್ ಇರುತ್ತೆ ಎಲ್ಲ ಒಂದು ಗ್ರೋಸರಿ ಐಟಮ್ಸ್ಗಳ ಮೇಲೆ. ಪ್ರತಿಯೊಂದು ಐಟಮ್ಸು ಕೂಡ ಸಿಗುತ್ತೆ ಈ ಒಂದು ಡಿ ಮಾರ್ಟಲ್ಲಿ. ಹಾಗೆ ಮೇಲೆ ಫಸ್ಟ್ ಫ್ಲೋರಲ್ಲಿ ನಮಗೆ ಈ ರೀತಿ ತವಾಗಳಾಗ್ಬೋದು ಅಥವಾ ಕುಕ್ಕರು, ಪ್ರತಿಯೊಂದು ಐಟಮ್ಸು ಸಿಗುತ್ತೆ. ಅಡುಗೆ ಮನೆಗೆ ಬೇಕಾಗುವಂತಹ ಯುಟೆನ್ಸಿಲ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಕ್ವಾಲಿಟಿ ವೈಸು ಪ್ರೆಸ್ಟೀಜ್ ಆಗ್ಬೋದು ಅಥವಾ ಬಟರ್ಫ್ಲೈ ಆಗ್ಬೋದು ಅಥವಾ ಗ್ರೀನ್ ಚೆಫ್, ಯಾವ ಪ್ರತಿಯೊಂದೂ ಒಳ್ಳೊಳ್ಳೆ ಬ್ರ್ಯಾಂಡಲ್ಲಿ ಸಿಗುತ್ತೆ. ಹಾಗೆಯೇ ನೋಡಿಕೊಂಡು ತಗೋಬೇಕಾಗುತ್ತೆ ಒಳ್ಳೆ ಬ್ರ್ಯಾಂಡ್ಗಳನ್ನ. ನೋಡಿ, ಪ್ರೆಸ್ಟೀಜಲ್ಲಿ ನನಗೆ ಸ್ವಲ್ಪ ಮಸಾಲೆ ದೋಸೆ ಎಲ್ಲ ಮಾಡ್ಕೊಳ್ತೀವಲ್ಲ, ಅದಕ್ಕೋಸ್ಕರ ನಾನೊಂದು ತವಾ ತೊಗೊಳ್ಳೋಣ ಅಂದ್ಕೊಂಡೆ. ಬಟ್ ಅಲ್ಲಿ ಸ್ವಲ್ಪ ಚಿಕ್ಕ ಸೈಜ್ ಇತ್ತು, ಅದಕ್ಕೋಸ್ಕರ ತೊಗೊಂಡಿಲ್ಲ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿರುತ್ತೆ. ಇದೇ ಐಟಮ್ಸ್ಗಳು ಬೇರೆ ಕಡೆ ತೊಗೊಳಕ್ಕೋದ್ರೆ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ನೋಡಿ, ತಡ್ಕ ಪ್ಯಾನು ಕೂಡ ತುಂಬ ಚೆನ್ನಾಗೈತೆ, ಒನ್ ಫಾರ್ಟಿ ನೈನ್ ರುಪೀಸ್ಗೆ. ನೋಡಿ, ಇದು ಕೂಡ ತುಂಬಾ ವೆಯ್ಟ್ ಇತ್ತು ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು. ಗ್ರೀನ್ ಚೆಫಲ್ಲೂ ಕೂಡ ಇತ್ತು. ಬಟ್ ನನಗೆ ಪ್ರೆಸ್ಟೀಜಲ್ಲಿ ಬೇಕಾಗಿತ್ತು, ಸ್ವಲ್ಪ ಅಗಲಾಗಿ ಮಸಾಲೆ ದೋಸೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ದೊಡ್ಡ ಸೈಜಲ್ಲಿ ಬೇಕಾಗಿತ್ತು. ನೋಡಿ, ಈ ರೀತಿ ಪ್ಯಾನ್ಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ. ನೋಡಿ, ಇದು ಕೂಡ ತುಂಬ ವೆಯ್ಟ್ ಇತ್ತು. ಪ್ರತಿಯೊಂದು ಐಟಮು ಸಿಗುತ್ತೆ ಅಡುಗೆ ಮನೆಗೆ ಬೇಕಾಗುವಂತಹ ಐಟಮ್ಸ್ಗಳೆಲ್ಲ ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ ವೈಸು. ಅಂದರೆ ರೇಟ್ ಹೆಂಗಿರುತ್ತೆ, ರೇಟಿಗೆ ತಕ್ಕನಂಗೆ ಇರ್ತವೆ. ನೋಡಿಕೊಂಡು ನಿಮ್ಗೆ ಇಷ್ಟವಾದಂತಹ ಬ್ರ್ಯಾಂಡ್ಗಳನ್ನ ತೊಗೋಬೋದು. ಹಾಗೆ ಕುಕ್ಕರ್ ಕೂಡ ಚೆನ್ನಾಗಿದ್ದಾವೆ. ಕುಕ್ಕರಲ್ಲಿ ಹಲವಾರು ಬ್ರ್ಯಾಂಡ್ದು ಕುಕ್ಕರ್ಗಳಿದ್ದಾವೆ. ನೋಡಿ, ಇದು ಕಡಾಯಿ ಅಂತೂ ತುಂಬಾ ಡೆ ತುಂಬಾ ವೆಯ್ಟ್ ಇತ್ತು ಫ್ರೆಂಡ್ಸ್. ಹಾಗೆ ನೀವು ಇದನ್ನು ಇಂಡಕ್ಷನಲ್ಲಾದರೂ ಆಗ್ಬೋದು ಅಥವಾ ಗ್ಯಾಸ್ ಸ್ಟವ್ ಮೇಲಾದರೂ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಆದಷ್ಟು ಈಗ ಎಲ್ಲ ಇಂಡಕ್ಷನ್ ಬೇಸ್ಡ್, ಇಂಡಕ್ಷನ್ ಮತ್ತು ಗ್ಯಾಸ್ ಸ್ಟವ್ ಮೇಲೆ ಎರಡರಲ್ಲೂ ಮಾಡ್ಕೊಳ್ಳುವಂತಹ ಈ ಒಂದು ಪ್ರಾಡಕ್ಟ್ಸ್ಗಳು ಜಾಸ್ತಿ ಆಗಿದ್ದಾವೆ. ಮೊದಲೆಲ್ಲ ಇಂಡಕ್ಷನಲ್ಲಿ ಅಷ್ಟೊಂದು ಸಿಗ್ತಾ ಇರಲಿಲ್ಲ. ನೋಡಿ, ಈ ರೀತಿ ಇರುತ್ತಲ್ಲ, ಫ್ಲಾಟ್ ಆಗಿರುತ್ತಲ್ಲ ಆ ಒಂದು ತವಾಗಳಾಗ್ಬೋದು ಅಥವಾ ಕಡಾಯಿಗಳಾಗ್ಬೋದು, ಈ ರೀತಿ ಇಂಡಕ್ಷನ್ ಬೇಸಲ್ಲೂ ಕೂಡ ಸಿಗುತ್ತೆ. ನೋಡಿ, ಸ್ಮ್ಯಾಶರು ಕ್ವಾಲಿಟಿ ನೋಡ್ಕೊಂಡು ತೊಗೊಳ್ಳಿ, ಸ್ವಲ್ಪ ಏನಾದರೂ ಡ್ಯಾಮೇಜ್ ಇದ್ದರೆ ಮತ್ತೆ ಎಕ್ಸ್ಚೇಂಜ್ ಎಲ್ಲ ಕಷ್ಟ ಆಗುತ್ತೆ. ನೋಡಿ, ಈ ರೀತಿ ಆ ಸ್ಪೂನ್ ಆಗಿರ್ಬೋದು, ಫೋರ್ಕು, ಪ್ರತಿಯೊಂದು ಐಟಮ್ಸು, ನೈಫು. ನಾನು ಒಂದು ನೈಫ್ ತೊಗೊಂಡೆ, ಚೆನ್ನಾಗಿದೆ ಬ್ರ್ಯಾಂಡ್ ಸ್ಟೀಲಲ್ಲಿ. ಫೋರ್ಕು ಅಷ್ಟೇ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಮೊದಲೆಲ್ಲ ತೊಗೊಂಬಂದಿದ್ದೀನಿ ನಾನು ಡಿ ಮಾರ್ಟಲ್ಲಿ.
ಒಂದು ಸಲ ಚೆನ್ನಾಗಿರೋ
ಪ್ರಾಡಕ್ಟ್ಸ್ಗೆ ಇನ್ವೆಸ್ಟ್ ಮಾಡಿದ್ರೆ ತುಂಬ ವರ್ಷಗಳ ಕಾಲ ಬಾಳಿಕೆ ಬರುತ್ತೆ.
ನೋಡಿ, ಪ್ರೆಸ್ಟೀಜಲ್ಲಿ ತವಾ ಅದು ಕೂಡ ಚೆನ್ನಾಗಿತ್ತು ಕ್ವಾಲಿಟಿ ವೈಸು. ಆದಷ್ಟು ಫೈವ್ ಲೇಯರು ಅಥವಾ ಸಿಕ್ಸ್ ಲೇಯರ್ ಸೆವೆನ್ ಲೇಯರ್ ಬರುತ್ತಲ್ಲ, ಆ ರೀತಿ ತವಾಗಳನ್ನ ತೊಗೊಂಡ್ರೆ ಒಳ್ಳೆಯದು. ನೋಡಿ, ನಾನು ಚಾಪ್ ಕಟರ್ ತೋರಿಸ್ತಾ ಇದ್ದೀನಿ. ಈ ಥರ ಚಾಪ್ ಕಟರ್ಗಿಂತ ನಾವು ಪ್ರೆಸ್ ಮಾಡ್ತೀವಲ್ಲ ಮೇಲಿಂದ, ಆ ರೀತಿ ಪ್ರೆಸ್ ಮಾಡೋಂಥ ಒಂದು ಚಾಪ್ ಕಟರ್ ತೊಗೊಂಡ್ರೆ ಬೆಸ್ಟ್ ಫ್ರೆಂಡ್ಸ್. ಯಾಕಂದರೆ ನಾನು ಈ ಥರ ತೊಗೊಂಡಿದ್ದೆ ಮೊದಲು, ಬಟ್ ಅದು ಬೇಗ ಹಾಳಾಯಿತು, ದಾರ ಕಟ್ಟಾಗ್ಬಿಡುತ್ತೆ. ಆ ರೀತಿ ತೊಗೊಳ್ಳೋ ಬದಲು ನೀವು ಸ್ವಲ್ಪ ಮೇಲಿಂದ ಪ್ರೆಸ್ ಮಾಡೋ ರೀತಿ ಬರುತ್ತಲ್ವ, ಮ್ಯಾನ್ಯುವಲ್ ಪ್ರೆಸ್ಸಿಂಗ್, ಆ ರೀತಿ ತೊಗೊಂಡ್ರೂ ಬೆಸ್ಟು. ಅಥವಾ ನೋಡಿ, ಇದು ಲೆಮನ್ ಕ್ವೇಸ್ ಆಗ್ಬೋದು ಅಥವಾ ವಿಸ್ಕರ್ ಆಗ್ಬೋದು. ಈ ವಿಸ್ಕರು ಕೂಡ ನೀವು ಮಧ್ಯದಲ್ಲಿ ಪ್ಲೇಟ್ ಇರುತ್ತಲ್ಲ, ಆ ರೀತಿ ತೊಗೊಳೋದ್ರ ಬದಲು ಫುಲ್ಲು ಒಂದೇ ಬರುತ್ತಲ್ವ, ಒಂದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದು ನೋಡ್ಕೊಂಡು ತೊಗೊಳ್ಳಿ. ಹಾಗೆ ನೋಡಿ, ಈ ರೀತಿ ಕುಟಾಣಿಗಳಾಗ್ಬೋದು ಸ್ಟೀಲಲ್ಲಿ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನಾನು ಚಾಪಿಂಗ್ ಬೋರ್ಡನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಸೊ ತುಂಬಾ ವೆಯ್ಟು ಕೂಡ ಇತ್ತು. ನಾವು ಪ್ಲಾಸ್ಟಿಕ್ ಚಾಪ್ ಕಟ್ಟರ್ ಬದಲಿಗೆ ಈ ರೀತಿ ನಾವು ವುಡನಲ್ಲಿ, ಅದರಲ್ಲೂ ಬಾಂಬ್ ಇದು ಬಿದಿರನ್ನು ಮಾಡಿರ್ತಾರೆ ಫ್ರೆಂಡ್ಸ್, ಇದನ್ನು ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ ವೈಸು. ಅದನ್ನು ಬಳಸ್ಕೊಂಡ್ರೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಸ್ಟ್ರೈನರು ಕೂಡ ಸೂಪರಾಗಿತ್ತು ಫ್ರೆಂಡ್ಸ್, ಕ್ವಾಲಿಟಿ ವೈಸ್ ಸಖತ್ತಾಯಿತು. ನಾನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ, ಅದ್ರ ಬದಲು ಈ ರೀತಿ ತೊಗೋಬೋದಾಯಿತು, ತುಂಬಾ ಚೆನ್ನಾಗಿದೆ. ಒನ್ ನೈಂಟಿ ನೈನ್ ರುಪೀಸ್ಗಿತ್ತು. ಹಾಗೆ ಫುಲ್ಕಾ ಮೇಕರ್ ಆಗ್ಬೋದು ಅಥವಾ ಕಾಫಿ ಟೀ ಮಾಡ್ಕೊಳ್ಳೋದಾಗ್ಬೋದು. ಸ್ಟ್ಯಾಂಡ್ ಒಂದು ತೊಗೋಬೇಕಾಗಿತ್ತು, ಮರೆತೆ ಫ್ರೆಂಡ್ಸ್, ನಾನು ತೊಗೋಬೇಕಾಗಿತ್ತು. ನೋಡಿ, ನಾವು ಈ ರೀತಿ ಸ್ಪೂನ್ಗಳು, ಲೈಟ್ರ್ ಆಗ್ಬೋದು, ಸ್ಪ್ಯಾಚುಲರ್ಸು, ಹಾಗೆಯೇ ನೈಫು, ಹಾಗೆ ಸ್ಪೂನ್ ಸ್ಟ್ಯಾಂಡು. ನಾನು ಇದರಲ್ಲಿ ಒಂದು ನೈಫನ್ನು ತೊಗೊಂಡೆ. ನನ್ನ ಹತ್ರ ಒಂದು ಸ್ಟೀಲ್ದು ಇತ್ತು, ಹಾಗೆ ಕಬ್ಬಿಣದ್ದು ಕೂಡ ಇತ್ತು. ಸ್ವಲ್ಪ ರಸ್ಟ್ ಹಿಡೀತಿತ್ತು ಫ್ರೆಂಡ್ಸ್ ಕಬ್ಬಿಣದ್ದು, ಅದಕ್ಕೋಸ್ಕರ ನಾನು ಅಂದರೆ ಕ್ವಾಲಿಟಿ ವೈಸ್ ಚೆನ್ನಾಗಿರಲಿಲ್ಲ ಅದು, ಅದಕ್ಕೋಸ್ಕರ ನೋಡಿ ಒಂದು ನೈಫನ್ನು ತೊಗೊಂಡೆ. ಹಾಗೆ ಸುಮಾರು ಐಟಮ್ಸ್ಗಳನ್ನ ತೊಗೊಂಡೆ ಫ್ರೆಂಡ್ಸ್. ನಾನು ಇಲ್ಲಿ ತೊಗೋಬೇಕಾಗಿದ್ದು ತೊಗೊಳಕ್ಕೆ ಹೋಗಿದ್ದೆ ಒಂದು ಐಟಮು, ಆದರೆ ತೊಗೊಂಬಂದಿದ್ದೆ ಬೇರೆ ಐಟಮ್ಸು. ಈ ಡಿ ಮಾರ್ಟ್ಗಳಿಗಾಗ್ಬೋದು ಅಥವಾ ಯಾವುದೇ ಮಾರ್ಟ್ಗಳಿಗಾದರೆ ನಮ್ಮದು ಹೆಣ್ಮಕ್ಳಿಗೆ ಮಾಡೋದು, ತೊಗೊಳಕ್ಕೆ ಹೋಗೋದೇ ಒಂದು, ಹಾಗೆ ತೊಗೊಂಬರೋದೇ ಇನ್ನೊಂದು. ನೋಡಿ, ಇದು ಪಿಜನ್ದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗಿತ್ತು. ಹಾಗೆ ನೋಡಿ, ಪ್ರೆಸ್ಟೀಜಲ್ಲಿ ಮೂರು ಬರ್ನಲ್ದು ನಾಲ್ಕು ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿಗಿದೆ. ಹಾಗೆ ಎರಡು ಬರ್ನಲ್ದು ಮೂರು ಸಾವಿರದ ನೂರ ನಲವತ್ತೈದು ರೂಪಾಯಿಗಿದೆ. ಹಾಗೆ ಪಿಜನ್ದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗಿದೆ. ಎಮ್ ಆರ್ ಪಿ ಬಂದು ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತಿದೆ. ಈ ಮಾರ್ಟ್ಗಳಲ್ಲಂತೂ ನೈನ್ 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 ಅಂತ ಒಂಬತ್ತು ಒಂಬತ್ತು ಅಂತ ತುಂಬಾ ಎಲ್ಲಿ ನೋಡಿದ್ರೂ ಅದೇ ಕಾಣಿಸ್ತಾ ಇರುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ನೋಡಿ, ಕುಕ್ಕರ್ಗಳು ಕೂಡ ಸ್ಟೀಲ್ದು ತುಂಬಾ ಚೆನ್ನಾಗಿದೆ. ಪ್ರಾಡಕ್ಟ್ಸ್ ಎಲ್ಲನೂ ಒಳ್ಳೊಳ್ಳೆ ಆಫರ್ಗಿದ್ದಾವೆ.
ಈ ಸೆಕ್ಷನ್ ಆದಮೇಲೆ ಮೇಲೆ ಬರೀ ಬಟ್ಟೆಗಳಿರುತ್ತೆ, ಮಕ್ಕಳ ಬಟ್ಟೆ ಆಗ್ಬೋದು ಅಥವಾ ಲೇಡೀಸ್ ಮತ್ತು ಜೆಂಟ್ಸ್ ಎಲ್ಲ ಬಟ್ಟೆಗಳು ಸಿಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಕ್ವಾಲಿಟಿ ವೈಸು ಕೂಡ. ತುಂಬ ಸಲ ಶಾಪಿಂಗ್ ಮಾಡಿದ್ದೀವಿ ಫ್ರೆಂಡ್ಸ್ ನಾವಿಲ್ಲಿ, ಅದಕ್ಕೋಸ್ಕರ ನಾನು ಇಲ್ಲಿ ಬಟ್ಟೆಗಳನ್ನೇನು ಪರ್ಚೇಸ್ ಮಾಡಲಿಲ್ಲ. ಮತ್ತು ಮೊನ್ನೆ ಬರ್ತಡೇ ಅಂತ ಹೇಳ್ಬಿಟ್ಟು ಕೂಡ ತುಂಬಾ ಬಟ್ಟೆಗಳನ್ನೆಲ್ಲ ಪರ್ಚೇಸ್ ಮಾಡಿದ್ವಿ. ಮೇಲೆ ಲೇಡೀಸ್ಗೆ ಅಂತ ಹೇಳ್ಬಿಟ್ಟು ಕ್ಲಿಪ್ಸು, ಹೇರ್ ಬ್ಯಾಂಡ್ಸು, ಹಾಗೆಯೇ ಫೈಲ್ಗಳು ಕೂಡ ತುಂಬಾ ಒಳ್ಳೆ ಕ್ವಾಲಿಟಿನಲ್ಲಿ ಸಿಗುತ್ತೆ ನೋಡಿ. ಈ ಥರ ಫೈಲ್ಗಳು ಸಿಗುತ್ತೆ, ಜಿಪ್ ಇರೋಂಥವು. ಹಾಗೆ ವಿಂಟರ್ ಸೀಸನ್ ಆಗಿರೋದ್ರಿಂದ ಹಲವಾರು ಮಾಯ್ಶ್ಚರೈಸಿಂಗ್ ಕ್ರೀಮ್ಗಳು ಮತ್ತು ಮನೆ ಒರೆಸೋದಕ್ಕೆ ಮಾಪ್ಗಳು, ಗಾಲಾ ಬ್ರ್ಯಾಂಡ್ದು ಕೂಡ ತುಂಬ ಚೆನ್ನಾಗಿರೋ ಒಂದು ಒಳ್ಳೆ ರೀಸನಬಲ್ ರೇಟ್ಗೆ ಇದ್ದಾವೆ. ಗ್ರೋಸರಿ ಐಟಮ್ಸು ಕೂಡ ತುಂಬಾ ಚೆನ್ನಾಗಿರುತ್ತೆ, ನೋಡಿಕೊಂಡು ತೊಗೋಬೇಕಾಗತ್ತೆ. ಕೆಲವೊಂದು ತುಂಬ ರೇಟ್ ಜಾಸ್ತಿ ಇರುತ್ತೆ ಗ್ರೋಸರಿ ಐಟಮ್ಸಲ್ಲಿ, ದಿನಸಿ ಸಾಮಾನುಗಳಲ್ಲಿ ನೋಡಿಕೊಂಡು ಪರ್ಚೇಸ್ ಮಾಡ್ಕೋಬೋದು. ಈ ಶಾಂಪೂ ಮತ್ತು ಕ್ರೀಮ್ಗಳು ಕೂಡ ಬೈ ಒನ್ ಗೆಟ್ ಒನ್ ಫ್ರೀನಲ್ಲಿ ಆಫರಲ್ಲಿರುತ್ತೆ, ನೋಡ್ಕೊಂಡು ತೊಗೊಳ್ಳಿ. ಅಲ್ಲಿ ಡಿ ಮಾರ್ಟಲ್ಲಿ ವರ್ಕ್ ಮಾಡುವಂಥ ವರ್ಕರ್ಸು ಮೇಡಮ್ ವಿಡಿಯೋ ಅಲೋ ಇಲ್ಲ, ಫೋಟೋ ಅಲೋ ಇಲ್ಲ ಅಂದಕ್ಕೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಒನ್ ಪರ್ಸೆಂಟ್ ಆಗೋಷ್ಟಿದೆ ಅಷ್ಟೇ ವೀಡಿಯೋ ಇಲ್ಲಿ. ನಾನು ಈ ರೀತಿ ವೀಡಿಯೋನ ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು ಫ್ರೆಂಡ್ಸ್. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಾಂಡ್ಸ್ ಕ್ರೀಮು ಕೂಡ ತುಂಬಾ ಆಫರಲ್ಲಿತ್ತು, ನಾನು ಈ ಕ್ರೀಮು ಕೂಡ ತೊಗೊಂಡೆ. ಹಾಗೆಯೇ ಸುಮಾರು ಬೈ ಒನ್ ಗೆಟ್ ಒನ್ ಆಫರ್ಗಳು ಕೂಡ ಇತ್ತು. ಹಾಗೆ ನಾನು ಸ್ವಲ್ಪ ಜಾಸ್ತಿ ಗ್ರೋಸರಿ ಐಟಮ್ಸ್ಗಳನ್ನ ಪರ್ಚೇಸ್ ಮಾಡಿದೆ. ಈ ಒಂದು ಡಿ ಮಾರ್ಟಲ್ಲಿ ತುಂಬಾ ಒಳ್ಳೆ ಒಳ್ಳೆ ಪ್ರಾಡಕ್ಟ್ಸ್ಗಳಿದ್ದಾವೆ, ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿರುತ್ತೆ, ನೋಡಿಕೊಂಡು ಶಾಪಿಂಗ್ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಯಾಕಂತ ಹೇಳಿದ್ರೆ ಈ ರೀತಿ ವಿಡಿಯೋಗಳು ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಎಲ್ಲಾದರೂ ಏನಾದರೂ ಶಾಪಿಂಗ್ ಮಾಡೋಕ್ಕೆ ಹೋದಾಗ ಆ ವಿಡಿಯೋಗಳು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ನನಗೂ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಅದಕ್ಕೋಸ್ಕರ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಈ ವಿಡಿಯೋ ನೋಡೋದಕ್ಕಾಗಿ ತಮ್ಮೆಲ್ಲರಿಗೂ thank you so much.